ಸಾಗಿ ಬರುವಂತಹ ನಿಟ್ಟಿನಲ್ಲಿ ಪ್ರಥಮ ಸೆಮಿಫೈನಲ್ ಪಂದ್ಯದಲ್ಲಿ ಎದುರಲ್ಲಿ ಅಂಕಣದಲ್ಲಿ ಖಾತೆಯನ್ನು ಆರಂಭಿಸಿಕೊಂಡಿದೆ U N B V ಬಂಗಣೆ. ಎದುರಲ್ಲಿ ಅಂಕಣದಲ್ಲಿ ಮಿಂಚಿನ ಸಂಚಾರವನ್ನು ತೋರ್ಪಡಿಸುತ್ತಿರುವಂತಹ ಅಭಿ ಅಭಿಗೆ ಕೂಡ ಟ್ಯಾಕಲ್ ಮಾಡಲಾಗಿದೆ. ದುರ್ಬಲ ಹೃದಯದವರು, ವಯಸ್ಕರು ಹಾಗೂ ಗರ್ಭಿಣಿ ಸ್ತ್ರೀಯರು, ಚಿಕ್ಕ ಮಕ್ಕಳಿಗೆ ನಿಷೇಧಿಸಿದಂತ ಪಂದ್ಯವಾಗುವಂತಹ ನಿರೀಕ್ಷೆ. ಪ್ರೇಕ್ಷಕರ ಹೃದಯದ ಬಡಿತ ಎಪ್ಪತ್ತರಿಂದ ನೂರ ಇಪ್ಪತ್ತಕ್ಕೆ. ಅಂಕಣದ ಹೊರಭಾಗದಲ್ಲಿ ಪ್ರೇಕ್ಷಕರ ಬಾಯಿಂದ ಬಾಯಿಗೆ ಹರಿದಾಡುತ್ತಿರುವಂತಹ ಪ್ರಶ್ನೆ, ಈ ಒಂದು ಪಂದ್ಯದಲ್ಲಿ ವಿಜಯಶಾಲಿಯಾಗುವಂತಹ ತಂಡ ಯಾವುದು, ಫೈನಲ್ ಹಂತವನ್ನು ತಲುಪಿಕೊಳ್ಳುವಂತಹ ತಂಡ ಯಾವುದು ಎನ್ನುವುದು ಎಲ್ಲರ ಯಕ್ಷ ಪ್ರಶ್ನೆ. ಮತ್ತೆ ಎದುರಲ್ಲಿ ಅಂಕಣದಲ್ಲಿ ದಾಳಿಕಾರನಾಗಿ ಗುರುತಿಸಿಕೊಳ್ಳುತ್ತಿರುವಂತಹ ಎದೆ ಸಂಖ್ಯೆ ಹದಿನೈದರ ದರ್ಶನ. ಎರಡು ಶೂನ್ಯ ಖಾತೆಯಲ್ಲಿ ಆರಂಭಿಸಿಕೊಳ್ಳದಂತಹ ವೀರಾಂಜನೇಯ ಫ್ರೆಂಡ್ಸ್. ಪಂದ್ಯದ ಆರಂಭಿಕ ಹಂತದಲ್ಲಿ ಎರಡಂಕದ ಮುನ್ನಡೆಯನ್ನು ತಲುಪಿಕೊಂಡಿರುವಂತಹ U N B B. ನಿರ್ಣಾಯಕರಿಂದ
ರೇಸ್ जाऊ नका रे.
ತಂಡ ನಾಯಕನಿಗೆ ವಾರ್ನಿಂಗ್. ಪದೇ ಪದೇ ತಪ್ಪು ಮಾಡುತ್ತಿರುವಂತಹ ವೀರಾಂಜನೇಯ.
ಇಲ್ಲ, ಕಣ್ಣು ಗಂಡ ಅಂದ್ರೆ ಕಣ್ಣು ಇಲ್ವಾ ಒಳಗಡೆ ಅಕ್ಕು ಹೋಗೋದು.
ಮತ್ತೆ ಎದುರಲ್ಲಿ ಅಂಕಣದಲ್ಲಿ ದಾಳಿಕಾರನಾಗಿ ಗುರುತಿಸಿಕೊಳ್ಳುತ್ತಿರುವಂತಹ ಮಂಜ. ಎಚ್ಚೆತ್ತುಕೊಳ್ಳಲೇಬೇಕಾಗಿದೆ ವೀರಾಂಜನೇಯ ಫ್ರೆಂಡ್ಸ್.
ಒಂಚೂರು.
ಎದುರಲ್ಲಿ ಅಂಕಣದಲ್ಲಿ ನವೀನ
ಈಗ ಬಂದ್ರೆ ಬರ್ಬೇಕು.
ಟ್ಯಾಕಲ್ಗೆ
ಇದೇ ಫೈನಲ್.
ಟಚ್ ಪಾಯಿಂಟ್ ನ ಲಾಭವನ್ನು ಗಿಟ್ಟಿಸಿಕೊಂಡಿರುವಂತಹ ಮಂಜ. ಬೋನಸ್ ಕೊಡಲಾಗುವುದು.
ಜೆರ್ಸಿ ಅದೇನು ಅಲ್ಲ, ಬಗಣಿ ಟೂರ್ನಮೆಂಟ್ ಬಂದು ಜೆರ್ಸಿ ಅಂತ ಈ ಸಲ ನಂಗೊಂದು ಜೆರ್ಸಿ
ಪಂದ್ಯದ ರೋಚಕ ತಿರುವನ್ನು ಪಡೆದುಕೊಳ್ಳುತ್ತಿರುವಂತಹ ಈ ಒಂದು ಸೆಮಿಫೈನಲ್ ಪಂದ್ಯ.
ಈಗ ವಿನ್ ಆದ್ರೆ ಅಲ್ಲ ಮರ, ಎಲ್ಲ ಬಂಗಣಿಗೆ ಹೋದ್ರು.
ಗೆದ್ದರೆ ಫೈನಲ್ ಆಡುವ ಅದೃಷ್ಟ, ಗೆದ್ದರೆ ಬಹುಮಾನ ಖಚಿತ, ಸೋತರೆ ಬಹುಮಾನ ಖಚಿತ.
ಇದ್ರೆ ಗೆದ್ಬಿಟ್ಟು ಫೈನಲ್
ಸೋಲೆ ಕಾಣದ ಒಂದೇ ಒಂದು ತಂಡಕ್ಕೆ ಮಾತ್ರ ಮಹಿಷಾಸುರ ಮರ್ದಿನಿಯ ಚಾಂಪಿಯನ್ ಟ್ರೋಫಿಯ ಪಟ್ಟ. ಒಂದಂಕದ ಗಳಿಕೆಯೊಂದಿಗೆ ನಾಲ್ಕು ಅಂಕ ಇಂಟು ಒಂದಂಕದ ಮುನ್ನಡೆಯನ್ನು ಸಾಧಿಸಿಕೊಂಡಿರುವಂತಹ ವೀರಾಂಜನೇಯ ಫ್ರೆಂಡ್ಸ್.
ಒಂದು ಲೀಡ್ ಆಯ್ತು ನೋಡು ಅವ್ರದ್ದು.
ತವರಿನ ಅಂಗಳದಲ್ಲಿ ಚಾಂಪಿಯನ್ ಪಟ್ಟದ ರೂವಾರಿಯನ್ನು ಹೊತ್ತಿರುವಂತಹ ವೀರಾಂಜನೇಯ ಫ್ರೆಂಡ್ಸ್. ಕಳೆದ ವರ್ಷದಲ್ಲಿ ಚಾಂಪಿಯನ್ ಪಟ್ಟದ ರೂವಾರಿಯನ್ನು ಹೊತ್ತಿರುವಂತಹ ಗಿರೀಶ್ ನಾಯಕತ್ವದ ತಂಡ ಬಿಬಿಎ U N B. ಮತ್ತೆ ಎದುರಲ್ಲಿ ಅಂಕಣದಲ್ಲಿ ಮಿಂಚಿನ ಸಂಚಾರವನ್ನು ತೋರ್ಪಡಿಸುತ್ತಿರುವಂತಹ ಬಿ ನೈಜಾಟದ ಪ್ರದರ್ಶನವನ್ನು ತೋರ್ಪಡಿಸಿಕೊಳ್ಳಲೇಬೇಕಾಗಿದೆ. ಎಂಪಿ ರೈಡ್ ನ ಮುಖೇನವಾಗಿ do or die raid. ಎದುರಲ್ಲಿ ಅಂಕಣವನ್ನು ತಲುಪಿಕೊಂಡಿರುವಂತಹ ಮನಿ.
ಹಾಂ, ಗಿರಿ ಬರ್ತೀನಿ ಡೂರ್ ಡೇ
ಏಳು ಜನರ ಮಧ್ಯೆ ಬೋನಸ್ ಕೂಡ ಆನಿದೆ.
ಡೂರ್ ಡೇ ಆಗಿತ್ತಲ್ಲ.
ತಪ್ಪನ್ನು ಮಾಡಿರುವಂತಹ ಸಂದೀಪ. ರಕ್ತ ಮೂಲೆ ಮಾಂಸದ ಬಲಿಷ್ಠ ತೋಳು, ಉದ್ದನೆ ದೇಹದ ಅಭಿ. ಒತ್ತಾಡಿ ಗುದ್ದಾಡಿ ಅಂಕವನ್ನು ಗಿಟ್ಟಿಸಿಕೊಳ್ಳುವಂತಹ ಯತ್ನ. ಮತ್ತೆ ಎದುರಲ್ಲಿ ಅಂಕಣವನ್ನು ತಲುಪಿಕೊಂಡಿರುವಂತಹ raid machine Giri. Jersey number ಒಂದರಲ್ಲಿ ಗುರುತಿಸಿಕೊಳ್ಳುವುದರೊಂದಿಗೆ ನಾಲ್ಕು ನಾಲ್ಕರ ಸಮ.
Do day.
Do or die raid, deciding raid. Raiding ನಲ್ಲಿ ಗುರುತಿಸಿಕೊಳ್ಳುತ್ತಿರುವಂತಹ ಪಂಚಾಯತ್ ಮಂಜ. ಆಡುವ ಮೊದಲು ಮಿತ್ರರು, ಆಡುವಾಗ ಶತ್ರುಗಳು. ಆಟ ಮುಗಿದ ಮೇಲೆ ಮತ್ತೆ ಮಿತ್ರರಾಗಿ ಕಾಣುವುದು ಕ್ರೀಡಾಕೂಟದಲ್ಲಿ ಮಾತ್ರ ಸಾಧ್ಯ. ಜಾರಿ ಬಿದ್ದ ಜಾನ ಪಂಚಾಯತ್ ಮಂಜಣ್ಣ. ಇದರೊಂದಿಗೆ ಟ್ಯಾಕಲ್ಗೆ ತುತ್ತಾಗುವುದರೊಂದಿಗೆ U N B B. ಮತ್ತೆ ಎದುರಲ್ಲಿ ಅಂಕಣದಲ್ಲಿ ರೈಡ್ ಮಷೀನ್ ಗಿರಿ.
ಮುಂದೆ ಬರುದಿಲ್ಲ ಎಂತ ಗೊತ್ತಾ? ವರ್ಷಕೊಂಡ್ ಬೆಳೆ.
ಸಂತೆಗಲೆ ಹಾಗೂ ಸೊಪ್ಪಿನ ಹೊಸಲಿ ವ್ಯಾಪ್ತಿಯಲ್ಲಿ ಅತಿ ಹೆಚ್ಚು ಪ್ರಶಸ್ತಿಗಳನ್ನು ಮುಡಿಗೇರಿಸಿಕೊಂಡಿರುವಂತಹ ಎರಡು ಬಲಾಢ್ಯ ತಂಡಗಳು.
ಬೋನಸ್ ಹೊಡಿತ ಬಾಯ್ಕೋದಲ್ಲ.
ಆರು ನಾಲ್ಕು.
ಆ ಮಕ್ಕಳಿಗೆ ಮಜಾ ಅವ್ರಿಗೆ. ಹೂಗೊರೆ ಅವರು ಎಲ್ಲರೂ ಹೂಗೊರೆ ಅವರು.
Disconnected.
ರೆಡಿಯಾ ರೆಡಿಯಾ?
ಪದೇ ಪದೇ ಟ್ಯಾಕಲ್ಗೆ ತುತ್ತಾಗುತ್ತಿರುವಂತಹ ಅಭಿ. ಏಳು ನಾಲ್ಕು. ಯಾವುದಕ್ಕೂ ಈತನ ಮೇಲೊಂದು ಕಣ್ಣಿಡಿ. ಅಪಾಯಕಾರಿ ಆಕ್ರಮಣದ ದಾಳಿಕಾರನಾಗಿ ಎದೆ ಸಂಖ್ಯೆ ಒಂದರ ಗಿರೀಶ. ಯಾವುದೇ ಕ್ಷಣದಲ್ಲಾದರೂ ಪಂದ್ಯವನ್ನು ಬದಲಾಯಿಸಬಲ್ಲಂತ ಚಾಣಾಕ್ಷ ಬುದ್ಧಿಯ ಗಿರೀಶ. ಏಳು ನಾಲ್ಕು ಮೂರಂಕದ ಮುನ್ನಡೆಯನ್ನು ತಲುಪಿಕೊಂಡಿರುವಂತಹ U N B B.
ಏನು ಕಬ್ಬು
ಮತ್ತೆ ರೈಡಿಂಗ್ ವಿಭಾಗದಲ್ಲಿ ದರ್ಶನ. ನೋಡಲು ನಿಮ್ಮವರಂತೆ ಕಾಣಬಹುದು, ನಿಮ್ಮವರೇ ಆಗಿರಬಹುದು, ಆದರೆ ನಿಮ್ಮ ಸೋಲಿಗಾಗಿಯೇ ಕಾಯುತ್ತಿದ್ದಾರೆ. ಎಚ್ಚರ.
ನಾವು ಸ್ವಲ್ಪ ಯಾರ ಸಂಗಡ ಇವ್ರ ಸಂಗಡ
ಸೂಪರ್ ಟ್ಯಾಕಲ್ ಆನ್ ಆಗಿದೆ. ಮತ್ತೆ ದಾಳಿಕಾರನಾಗಿ ಗಿರೀಶ.
ನೀವೆಲ್ಲ ಹೋಗಿದ್ದೀವಿ.
ಒಂದು ಅಂಕದೊಂದಿಗೆ ಅಂಕಗಳ ಅಂತರದಲ್ಲಿ ನಾಲ್ಕು ಅಂಕದ ಮುನ್ನಡೆಯನ್ನು ತಲುಪಿಕೊಂಡಿರುವಂತಹ U N B B. ನೈಜಾಟದ ಪ್ರದರ್ಶನವನ್ನು ತೋರ್ಪಡಿಸಿಕೊಳ್ಳಲೇಬೇಕಾಗಿದೆ ವೀರಾಂಜನೇಯ ಫ್ರೆಂಡ್ಸ್. ಗೆದ್ದರೆ ಮಾತ್ರ ಫೈನಲ್ ಆಡುವ ಅದೃಷ್ಟ.
ಒಳ ಮುರಿತು, ಒಳ ಮುರಿತು. ಇದು ಬಂದಿರುತ್ತ ಅವ ಹಾಕ್ತ ಮರ ಏನಾಗ್ರ
ಎಂಪಿ ರೈಡ್ನ ಮುಖೇನವಾಗಿಯೇ ವಾಪಸಾರ್ತಿಯನ್ನು ಕಾಣುತ್ತಿರುವಂತಹ ಚಾಣಾಕ್ಷ ಬುದ್ಧಿಯ ಗಿರೀಶ.
ಬೋನಸ್ ಬರ್ತ ನೋಡ್ಬೇಕಾರ.
ಅಂಕವನ್ನ ಗಿಟ್ಟಿಸಿಕೊಳ್ಳಲೇಬೇಕಾಗಿದೆ ದರ್ಶನನಿಗೆ.
ಲೈನ್ ಮ್ಯಾನ್ ಹೇಳಿ.
ಅಂಕ ಪಡೆಯದೆ ವಾಪಸ್ ಸವರಂಗಳವನ್ನ ತಲುಪುವ ಹಾಗಿಲ್ಲ.
ಖಾಲಿ
ಮತ್ತೆ ಎದುರಲ್ಲಿ ಅಂಕಣದಲ್ಲಿ ಗಿರೀಶ. ಒನ್ ಪ್ಲಸ್ ಟೂ ಎಚ್ಚೆತ್ತುಕೊಳ್ಳಲೇಬೇಕಾಗಿದೆ. ಸಮಯಾಚನೆ ನಂತರ ಮತ್ತೆ ಆಟ ಪ್ರಾರಂಭದ ಸೂಚನೆಯಲ್ಲಿ ಎದುರಲ್ಲಿ ಅಂಕಣವನ್ನು ತಲುಪಿಕೊಂಡಿರುವಂತಹ ಅಭಿ.
ಬೋನಸ್ನ ಲಾಭ ದ್ವಿತೀಯಾರ್ಧದ ಪ್ರಥಮ ರೈಡಿಂಗ್ನಲ್ಲಿ
ಓ ಗಿರೀಶ ಕಾಯ್.
ರೈಡ್ ಮಷೀನ್ ಅನ್ನು ಹೊರಗಲಿ ಅಭಿ.
ಟೈಮ್ ಕರ್.
ಅನುಭವಿ ಆಟಗಾರರಲ್ಲಿ ಅನುಭವದ ಕೊರತೆ ಗಿರೀಶ. ಆರು ಹನ್ನೆರಡು. ಮತ್ತೆ ದಾಳಿಕಾರನಾಗಿ ಅಭಿ. ಆರು ಜನರ ಮಧ್ಯೆ ಬೋನಸ್ ಕೂಡ ಆನಿದೆ. ಬೋನಸ್ನ ಲಾಭದೊಂದಿಗೆ ನಿಧಾನಗತಿಯಲ್ಲಿ ಚೇತರಿಸಿಕೊಳ್ಳುತ್ತಿರುವಂತಹ ವೀರಾಂಜನೇಯ ಫ್ರೆಂಡ್ಸ್. ಏಳು ಹನ್ನೆರಡು. ಸಮಬಲಕ್ಕೆ ಕೇವಲ ಐದಂಕದ ಬೇಡಿಕೆಯಲ್ಲಿ ವಾಪಸ್ ಅರ್ಚನ ಕಂಡಿರುವಂತಹ U N B D.
Disconnected.
ಎಂಟು ಹದಿನಾಲ್ಕು. ಮತ್ತೆ ಎದುರಾಳಿ ಅಂಕಣದಲ್ಲಿ ಮಿಂಚಿನ ಸಂಚಾರವನ್ನು ತೋರ್ಪಡಿಸುತ್ತಿರುವಂತಹ ಗಿರೀಶ. ಕಬಡ್ಡಿಯ ಎಲ್ಲ ಕೊರತಾಳವನ್ನು ಅರಿತಿರುವಂತಹ ಗಿರೀಶ.
ಟೈಮ್ ರಿಗಿದ ಸದಾ.
ಅಭಿಗೂ ಕೂಡ ತಾಳಿ ವೈಫಲ್ಯತೆಯನ್ನು ತೋರ್ಪಡಿಸಿದಂತಹ ಅಭಿ. ಮತ್ತೆ ದಾಳಿಕಾರನಾಗಿ ನವೀನ. ಎಂಟು ಹದಿನೈದು. ಮತ್ತೆ ದಾಳಿಕಾರನಾಗಿ ದರ್ಶನ. Do or die raid. ಎದುರಲ್ಲಿ ಅಂಕಣವನ್ನು ತಲುಪಿರುವಂತಹ ಮಣಿ. ಒಂಬತ್ತರಲ್ಲಿ ಸಾಗಿ ಬರುತ್ತಿರುವಂತಹ ಈ ಒಂದು ಪಂದ್ಯ.
ಟೈಮ್ ಕಮ್ಮಿ ದೊಡ್ಡ ಮತ್ತೆ ಕಾಲ.
ಫೋರ್ ಒಬ್ಬ.
ಆಯ್ತು ಆಯ್ತು, ಸಾಕು. ಲಾಬಿ ಜಾರಿ ಲಾಬಿ ಸಾಗತ್ತೆ ಸರ. ಅಲ್ಲಿ ಸರ್ ಈಗ
ಹದ್ದಿನ ಕಣ್ಣಿನ ಮುದ್ದಿನ ನಿರ್ಣಾಯಕರು. ಹಗಲಿನಲ್ಲಿ ಹದ್ದಿನ ಕಣ್ಣು, ಇರುಳಿನಲ್ಲಿ ಬಾಯಲಿಯ ಕಣ್ಣು. Decide raid, do or die raid. ಎದುರಲ್ಲಿ ಅಂಕಣದಲ್ಲಿ ಅಂಕವನ್ನು ಗಿಟ್ಟಿಸಿಕೊಳ್ಳಲೇಬೇಕಾಗಿದೆ ಮಂಜನಿಗೆ. ಮಾಡು ಇಲ್ಲವೇ ಮಡಿ. ಬೋನಸ್ನ ಲಾಭದೊಂದಿಗೆ
ದೊಡ್ಡ
ಹತ್ತು ಹದಿನಾರು ಅಂಕಗಳ ಅಂತರದಲ್ಲಿ ಕೇವಲ ಆರು ಅಂಕದ ವ್ಯತ್ಯಾಸ. ಯಾವುದೇ ಕ್ಷಣದಲ್ಲಾದರೂ ಬದಲಾಗಬಹುದು.
ಟೈಮ್.
ಸಮಬಲಕ್ಕೆ ಆರು ಅಂಕದ ಬೇಡಿಕೆ ವೀರಾಂಜನೇಯ ಫ್ರೆಂಡ್ಸ್. ಮೂವತ್ತು ಸೆಕೆಂಡ್ನ ಲಾಭವನ್ನು ಸದುಪಯೋಗ ಪಡಿಸಿಕೊಂಡಿರುವಂತಹ ಗಿರೀಶ. ಅಂಕಗಳು ಮಾತ್ರ ಬಾಕಿ.
ಅಲ್ಲ, ಈಗ ಒಂದು ಹತ್ತು ನಿಮಿಷ ಆಯ್ತೇನೆ ಈಗ.
ಹದಿನೇಳು ಹತ್ತು.
ಎಷ್ಟೆಷ್ಟು ಆಡ್ತೀರ?
ಸಮಯದ ಸದುಪಯೋಗವನ್ನು ಪಡಿಸಿಕೊಳ್ಳುತ್ತಿರುವಂತಹ ನವೀನ.
ಏಳು ಎಂಟಾಗಿತ್ತಪ್ಪ, ಏಳು ಎಂಟು.
Do or die raid. Bonus ಕೂಡ ಆಫ್ ಆಗಿದೆ. ಕೊಂಡಿರುವಂತಹ ಸಂದೀಪನಿಗೆ ಈಗ ಏನಾಗಿದೆ? ಕಬಡ್ಡಿಗಾಗಿಯೇ ದೂರದ ಬೆಂಗಳೂರಿನಿಂದ ಆಗಮಿಸಿಕೊಂಡಿರುವಂತಹ ಸಂದೀಪ, ಆದರೆ ನೈಜ ಆಟದ ಪ್ರದರ್ಶನವನ್ನು ತೋರ್ಪಡಿಸಿಕೊಳ್ಳಲೇಬೇಕಾಗಿದೆ. ಮತ್ತೆ ಅಲೌಟ್ನ ಹೊಸ್ತಿಲಲ್ಲಿ ಸಾಗಿ ಬರುತ್ತಿರುವಂತಹ
ಬೋನಸ್ ಗೆರೆ ಮಗ.
ಬೋನಸ್
ವೀರಾಂಜನೇಯ ಫ್ಯಾನ್.
ಬೋನಸ್ ಹೋದ್ರೆ ಎರಡು ಕೊಟ್ಕೊಡ್ಬೋದು.
ನಾವು ಅಜ್ಜಿ ಹೋಗ್ಕೊಂಡು ನೋಡ್ಬೇಕು ಮಾರ್ರೆ. ಇಲ್ಲಿ ಬಂದು ಟೈಮ್ ವೇಸ್ಟ್ ಮಾಡ್ತೀವಿ ಸುಮ್ಮನೆ. ಒಂದು ಮಜಾರ ಆಯ್ತಾ ಒಳಗಡೆ ಹೋಗ್ಲ.
ಮಗ ಗೇರೆ ಬೋನಸ್ ಗೇರಿ.
ಸಮಯದ ಎಲ್ಲ ಸದುಪಯೋಗವನ್ನು ಪಡಿಸಿಕೊಳ್ಳುತ್ತಿರುವಂತಹ ಗಿರೀಶ. ಕೊನೆಯ ಮೂರು ನಿಮಿಷಗಳು ಮಾತ್ರ ಬಾಕಿ. ಅಂತೂ ಇಂತೂ ಗುರಾಲಿಯ
ಅವನು ಕಣ್ಣಿಗೆ ಬೆಳ್ಳ.
ಇಪ್ಪತ್ಮೂರು ಹತ್ತು. ಸೂಪರ್.
ಮಾರಾಯ, ಇದು ಫೋರು.
ಹದಿಮೂರು ಇಪ್ಪತ್ಮೂರು. ತಪ್ಪು ಮಾಡಿರುವಂತಹ ಅಭಿ. ಹದಿಮೂರು ಇಪ್ಪತ್ನಾಲ್ಕರಲ್ಲಿ ಸಾಗಿ ಬರುತ್ತಿರುವಂತಹ ಒಂದು ಪಂದ್ಯ. ಈ ಪಾಯಿಂಟ್. ಕೊನೆಯ ಎರಡು ನಿಮಿಷಗಳು ಮಾತ್ರ ಬಾಕಿ.
ಏ ಕೂಗ್ಬೇಡ್ರಿ ಅಂತ ಆಯ್ತಾ?
ಎಚ್ಚೆತ್ತುಕೊಳ್ಳಲೇಬೇಕಾಗಿದೆ.
ಎಲ್ಲಾರು ಆಡೋಗಿದೆ, ಕೂಗುದಿಲ್ಲ ಅಂದ್ರೆ.
ಫೈನಲ್ ಹಂತವನ್ನು ತಲುಪಿಕೊಳ್ಳಲು. ಹದಿನಾಲ್ಕು ಇಪ್ಪತ್ತೈದು. ಮತ್ತೆ ರೈಡಿಂಗ್ ವಿಭಾಗದಲ್ಲಿ ಅಭಿ. ಹದಿನೈದು ಇಪ್ಪತ್ತೈದು.
Last one minute.
ಕೊನೆಯ ಒಂದು ನಿಮಿಷಗಳು ಮಾತ್ರ ಬಾಕಿ. ಇದರೊಂದಿಗೆ ಅಂತೂ.